ಏನಪ್ಪ, ಏನೇನು ಸಮಾಚಾರ?
ಏನು ಸಮಾಚಾರ? ನಾನೇನು ಹೇಳನೆ?
ನೀನು ಹೇಳ್ದಾನೆ ಇನ್ಯಾರು ಹೇಳೋರು? ಇನ್ಯಾರು ಹೇಳೋರು ಅಂತ? ಹ್ಞೂ ಹ್ಞೂ ನೀನು ಸುಮಾರು ಬುದ್ಧಿ ಕಲ್ತಿದ್ದಿ ಕಂದ್ಬಿಡು, ಪರವಾಗಿಲ್ಲ, ನಿನ್ ಬುದ್ಧಿನ ಚೆನ್ನಾಗದೆ. ನನ್ನ ಮಗಳನ್ನ ತಲೆಗೆಡ್ಸಿ ಮಾಡ್ಬಾರ್ದು ಕೆಲಸ ಮಾಡಿ ಹೆಂಗ್ ಆಡ್ತಿದಿ ನೋಡ್ ನೀನು.
ನಾನೇನು ಆಡ್ತಿದ್ದಾರು, ನಾನೇನು ಆಡ್ತಿದ್ದಾರು ಅಂತ?
ಏನ್ ಆಡ್ತಿದಿ ಅಂದ್ರೆ ಕಟ್ಕೊಂಡ್ಮೇಲೆ ಎತ್ತಿಗೆ ತಂದಾಕೋದು ನಿನ್ ಧರ್ಮ. ಆ ಕೆಲಸ ನೀನ್ ಮಾಡ್ತಾ ಇದೀಯಾ? ಜನ್ಮಕ್ಕೂ ನಿನ್ಗೂ ಬೆಂಕಿ ಕಣಿನ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು.
ತಂದು ಹಾಕ್ತೀನಿ ತಂದಿ, ನಾನೇ ತಂದಾಕನೆ, ನಾನೇ ತಂದಾಕನೆ ಅಂತ ಮಗಳು ಮುಂದೆ ಯಾವ ಬುದ್ಧಿ ಕಲ್ಸು ಮೊದಲು, ಆಮೇಲೆ ನನ್ಗೆ ಹೇಳುವೆ.
ಏನು ನೀನ್ ಎತ್ತಿ ಕೆಟ್ಟದ್ನ ನಾನು? ನೀನು ತಾನು ಅಂತ ಮಾತಾಡ್ತೀಯಲ್ಲ. ಹಿರಿಯವ್ರಿಗೆ ಹೆಂಗ್ ಗೌರವ ಕೊಡ್ಬೇಕು ಅಂದ್ಬಿಟ್ಟು ನಿಮ್ಮ ಒಗ್ಗು ಸಟಿ ಕಲ್ಸಿಲ್ಲ ನಿನ್ಗೆ.
ಸೊರ್ರೆಗೆ ಹೇಳ್ತೀನಿ ಈಗ ಬಾಯಿಗೆ ಬಂದಂಗೆ ನನ್ ಕುಟ್ ಮಾತು ಕಿತ್ತಾಡೋದು ಸರಿಯಾಗಿ ಹೇಳ್ತೀನಿ, ಹೆಂಗೆ ಹೇಳ್ತೀನಿ ಅಂದ್ರೆ ನಿಮಗೆ.
ಅದೇನಂದು ನೋಡ್ತೀನಿ, ಅದೇನನ್ನು ಅಂತ ಕಟ್ಕೊಂಡು ತಂದಾಕ ಯೋಗ್ಯತೆ ಇಲ್ಲ ನನ್ ಕುಟ್ ಮಾತಾಡ್ತೀಯಲ್ಲ ನೀನು.
ನಾನು ತಂದಕ್ಕ ನೀ ತಂದಕ್ಕ ಇದ್ದೀರ ಇಷ್ಟು ವರ್ಷ ನಿನ್ನ ಮನೆಯಲ್ಲೇ ತಂದು ತಂದು ಏನು ಸುರಿತಾ ಇದ್ದೀ, ತಂದು ತಂದು ನಾವು ತಿನ್ಕೊಂಡು ಕೂತೀವಿ. ಸುಮ್ಮನೆ ನನಗೆ ಕ್ವಾಪ್ ಗಿಪಸ್ರು ಅಷ್ಟೇ. ಆಮೇಲೆ ಸರಿಯಾಗಿ ಹೇಳ್ತೀನಿ ಆಮೇಲೆ.
ಏನ್ ಹೇಳಪ್ಪ, ಅದೇನು ಹೇಳು, ಸರಿಯಾಗಿ ಹೇಳ್ತೀನಿ ಅಂದಲ್ಲ, ಅದೇನು ಹೇಳು. ಕೈಲಿ ಹೇಳ್ಸ್ಕೋಬೇಕಲ್ಲ ನಾನು. ನೀನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಥೂ, ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲೋ ಇರೋಳೊಬ್ಳು ಮಗಳನ್ನ. ಅಯ್ಯೋ, ಅದೆಷ್ಟು ಚೆನ್ನಾಗಿ ಕೇಳಿದ್ರು ಏನೋ, ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲ ಒಂದೇವಾಗಿ ಅನ್ನೇಕರ. ನಿನಗೆ ಬರ್ಬಾರ್ ಬಂದು ಹೋಯ್ತು ಸುಮ್ಕಿರ್, ನೀನು ಯಾಕೆ ಕೊಟ್ಟು ಹೋಯ್ತಿ? ಮಾಡ್ಕೊಟ್ಟು ಮಾಡ್ಕೊಂಡ್ಮೇಲೆ ಮದ್ವೆಯ ಹೆಂಗಿರ್ಬೇಕು ಹಂಗಿರ್ಬೇಕು ಕರಿ ನೀನು. ಜನ್ಮಕ್ಕೆ ಬೆಂಕಿ ಯಾರಲ್ಲೇ ಹೆಣ್ಣು ಕೊಡ್ತಿದಾರೆ ನಿನಗೆ? ನನ್ನ ಮಗಳನ್ನ ಕೆಡ್ಸಿ ಹಾಳು ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಮದುವೆ ಆಗಿರೋದು ಗ್ಯಾಪ್ನ ಅದೇ ತಾನೇ. ಆಮೇಲೆ ಗೊತ್ತಾಯ್ತದೆ ಏನಾದ್ರು ನನ್ನ ಮಗಳಿಗೆ ಒಂಚೂರು ಹೆಚ್ಚು ಕಮ್ಮಿ ಮಾಡಿದಾಗ.
ಏನು ಏನು ಹೆಚ್ಚು ಕಮ್ಮಿ ಮಾಡೋನು? ಸಣ್ಣ ಮುಡ್ಲು ಕೆಲಸ ಮಾಡ್ಕೊಬಂದವನಿಗೆ ಒಂಚೂರು ಹಿಟ್ಟು ಮಾಡಕ್ಕೆ ಹಾಕಿಲ್ಲ ನಿನ್ನ ಮಗಳಿಗೆ. ಆ ಫೋನಲ್ಲಿ ಬುಕ್ ಮಾಡು, ಪಿಜ್ಜಾ ಬರ್ಗರು ಇವು ಬುಕ್ ಮಾಡು ಅಂತಾಳೆ. ಅದೇನೋ ರೀಲ್ಸ್ ಮಾಡಾಳಂತೆ, ರೀಲ್ಸ ಎಷ್ಟೊತ್ತಿನಲ್ಲೂ ಅದು ಬೇಕು ಇದು ಬೇಕು ಹೊಸ ಡ್ರೆಸ್ ಬೇಕು, ವಾರಕ್ಕೆ 3 ಜೊತೆ ಬಟ್ಟೆ ತಗೊಳ್ಬೇಕಂತ ಅವಳಿಗೆ ಎಲ್ಲಿ ತಂದು ಕೊಡೋದು ನಾನು? ಎಲ್ಲಿ ತರ ನಾನು? ಕಾಲದಲ್ಲಿ ಕೆಲಸ ಮಾಡಿ ಹೊಟ್ಟೆ ತಿನ್ನೋದೇ ಕಷ್ಟ ಕುಂತದೆ ಅಂಥದ್ರಲ್ಲಿ ಇವಳಿಗೆ ರೀಲ್ಸ್ ಮಾಡೋಕೆ ಬಟ್ಟೆ, ಮಕ್ಕಳಿಗೆ 3 ಮಾಡೋ ಮೇಕಪ್ಪು ಎಲ್ಲಿ ತಂದು ಕೊಡೋದು ನಾನು ಅವೆಲ್ಲನೂ? ಅಚ್ಚುಕಟ್ಟಾಗಿ ಅಡುಗೆ ಮಾಡು ಅಂದರೆ ಒಂದು ದಿವಸ ಅಡುಗೆ ಮಾಡೋಕ್ಕಿಲ್ಲ. ಅಡುಗೆ ಗಿಡ್ಗೆ ಮನೇಲಿ ಮಾಡು ಅಂದರೆ ಮ್ಯಾಗಿ ಮಾಡಿ ಮುಡ್ಗೋದು. ಏನು ಅಕ್ತನ ಕಲ್ಸಿದ್ಯಮ್ಮ ನೀನು ನಿನ್ನ ಮಗಳಿಗೆ? ಓಹೋ, ತಿರ್ಗಾ ಮಾತಾಡ್ತಾಳೆ ಮಾತಾ.
ನನ್ನ ಮಗಳನ್ನ ಹಂಗೆ ನಾನು ಸೋಕಿನ ಸಾಕಿರೋದು ಕಣಯ್ಯ ನಾನು. ಈಗ ಬದ್ಲಾಗೋದ್ರೆ ಹೆಂಗೆ ಬದ್ಲಾದವಳು ನನ್ನ ಮಗಳು? ಆಗ್ಲಿ ನಾನು ಇರೋಳೊಬ್ಳು ಮಗಳು ಅಂದ್ಬಿಟ್ಟು ಸೋಕಿಯಾಗಿ ಸಾಕಿರೋದು ನಾನು. ಅವಳು ಹೇಳ್ದಂಗೆ ಕೇಳ್ಕೊಂಡಿರೋದಿದ್ರೆ ಇರು, ಇಲ್ಲ ಅಂದ್ರೆ ಆದದ ಆಯ್ಕಿರೋ ಹೇಳ್ಬಿಡು ನಿನ್ಗೆ ಎತ್ತಿ ಬಾಳ್ಸಕ್ಕೆ.
ಈ ಒಳ್ಳೆ ಸರಿಯಾಗಿ ಮಾತಾಡ್ತಿದ್ರಿ, ಅವಳು ಹೇಳ್ದಂಗೆ ಕುಣಿಯಕ್ಕದ. ಓ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಆಡ್ಕೊತವೆ, ನೀನು ಹೇಳ್ತೀರಿ ರೀಲ್ಸ್ ಮಾಡ್ತಾಳಲ್ಲ ಅಂತ. ನಮಗೆ ಮಾನ ಮರೋದು ಹಾಕಿಲ್ಲ ನಮಗೆ ಅದು ಎಂತೆ ರೀಲ್ಸ್ ಅದು? ಸುಮ್ಮನೆ ಬುಟ್ ಹಾಕ್ಬಿಟ್ಟು ಸುಮ್ಮನೆ ಕೇಳಿ ಒಳ್ಳೆ ಮಾತಲ್ಲಿ ಹೇಳ್ತಾವನಿ. ಇಲ್ಲ ನಾನು ನನಗೂ ಅದಕ್ಕೂ ಸಂಬಂಧ ಇಲ್ಲ, ಏನಾರು ಮಾಡ್ಕೊಳ್ಳಿ ಅವಳು.
ಮಾಡ್ಲಿ ಬಿಡು, ಅವಳು ಇಷ್ಟ, ಅವಳು ರೀಲ್ಸ್ ಮಾಡ್ಕೊತಾಳೆ, ಮನೇಲಿ ಸಣ್ಣ ಒಬ್ಳೆ ಇರ್ತಾಳೆ, ಬೇಜಾರಾಯ್ತಿಲ್ವಾ? ಮಾಡ್ಕೊಳ್ಳಿ ಬಿಡು, ಅದಕ್ಕೆ ನೀನು ಹೊಟ್ಟೆ ಉರಿ ಮಾಡಿಯೇ? ಓ, ಇದೊಳ ಸರಿ, ಎಷ್ಟು ಜನವ ರೀಲ್ಸ್ ಮಾಡಿ ಎಷ್ಟು ಫೇಮಸ್ ಆಗಿದಾರೋ. ಆಮೇಲೆ ಇನ್ಯಾರಿಗೆ ಬಂದ್ರ ದುಡ್ಡು ನನ್ನ ಮಗಳ ತಿನ್ಕೋಯ್ತಿದ್ಲ, ನಿನ್ ಕೊಡ್ತಿತ್ತಿಲ್ವಾ? ಹಾಗೆಲ್ಲ ನನ್ನ ಮಗಳು ಹೆಂಗೆ ಸೋಕ್ಯಾಗ ಸಾಕಿದನೋ ಹಂಗೆ ಆ ಕಾಲದಿಂದ ನನ್ನ ಮಗಳು ಸೋಕೆಗೆ ಬೆಳೆದಿರೋದು. ಈಗ ನೀನು ನಿನಗೋಸ್ಕರ ಬದಲಾಗಕ್ಕಾಯ್ತಿಲ್ಲ.
ಅರೆ ಮಗಳು ನ್ಯಾಯವಾಗಿ ಬುದ್ಧಿ ಹೇಳ್ದಾನೆ, ಅವಳು ಚೆನ್ನಾಗಿ ಹೇಳ್ತಿದ್ದೀರಿ ಬಿಡಿ. ನ್ಯಾಯವಾಗಿ ಬುದ್ಧಿ ಹೇಳ್ಬಿಟ್ಟು ಹೋಗಿ ನೀವು ಬಂದಿದ್ದೀರಿ ತಾನೇ, ಹಿಟ್ಟು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಅನ್ನ ಮಾಡ್ಕೊಂಡು ಇರುವಂತ.
ಹ್ಞೂ ಮಾಡ್ತೀನಿ ಅನ್ನುವೆ, ನಾನೇ ಕಾನ ಮಾಡನೆ ನಾನು ಮಾಡಕ್ ಬಂದ ಅನ್ನವೇ.
ಮ್ಯಾಗಿ ತಿಂದು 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 ನನಗೆ ಹೊಟ್ಟೆಲ್ಲ ಕಟ್ಕೊಂಡು ಕೂತದೆ. ಪಿಜ್ಜಾ ಬರ್ಗರು ಹೋಟ್ಲು ಪಾಡ್ರು ಮನೇಲಿ ಒಲೆ ಕಸೆ ಇಲ್ಲ. ನಿನ್ನ ಅಡುಗೆ ಮಾಡು ಅಂದ್ರೆ ಮ್ಯಾಗಿ ಮಾಡಿ ಮಾಡಿ ಮಾಡ್ತಾಳೆ. ಹಣೆ ಬರ್ ಬಂದಿದ್ದು ನಂಗೆ ತಿನ್ನಕ್ಕೆ ಸಣ್ಣ ಮುಟ್ಟು ಸಾಕಾಗಿ ಬಂದು ಗಂಡ್ಸ್ಗೆ ಮ್ಯಾಗಿ ಮಾಡಾಕ್ಬಿಟ್ರೆ ಓದಿ ಚೆನ್ನಾಗಿಲ್ಲ. ಪರೀಕ್ಷೆ ಮಾಡಿದ್ರೆ ಬರೀ ಬಾಡಿ ತುಂಬ ಕೆಮಿಕಲ್ ತುಂಬ್ಕೊಳ್ಳೋದಲ್ಲ ಅಂತ ಉಗಿತಾ ಕೂತಾರೆ ಡಾಕ್ಟ್ರು. ಹೇಳ್ತಿದ್ರಿ ತಿರ್ಗವ ನೀವು ಮಾತಾಡ್ತಿದ್ರಿ.
ಏನು ಮಾತಾಡೋನು ಏನು ಮಾತಾಡೋನು ಅಂತ ಅವಳಿರೋದನ್ನ ಬದಲಾಗುವಂತ ನಾನು ಯಾಕೆ ಹೇಳಕ್ ಹೋಗಾನೆ? ನಾನು ಹೇಳಕ್ಕಿಲ್ಲ. ನನ್ನ ಮಗಳು ಹೆಂಗೆ ಕೂಸ್ ಕೂಸಿಂದಿರ್ತಾಳೆ ಹಂಗಿರ್ಲಿ.
ಹಂಗ ನಾವೇನು ಮಾಡಕ್ಕದು? ನಾನು ಅಷ್ಟೇ ಅದಕ್ಕೆ ಹೇಳ್ತಾ ಇರೋದು. ಹೋಗಿ ಅವಳೆ ತಂದಾಕ್ಲಿ, ನಾನು ಅಡುಗೆ ಮಾಡ್ಕೊಂಡಿರ್ತೀನಿ ಮನೇಲಿ ಅಚ್ಚುಕಟ್ಟಾಗಿ ಅಷ್ಟೇ.
ಓಹೋ, ಅವಳು ತಂದಾಕ್ಬೇಕು, ನೀನು ಮನೇಲಿ ಕುತ್ಕೊಂಡು ತಿಂದಾಕ್ಬೇಕು. ಅವಳು ಚೆನ್ನಾಗಂತ ನೀನು.
ಏನೀಗ ಏನೀಗ ಅಂತ?
ಈಗ ಅಂದ್ರೆ ತಂದಾಕು ನೀನು, ನನ್ನ ಮಗಳು ತಂದಾಕು, ಅವಳು ತಿಂದಾಕ್ತಾಳೆ ಕುತ್ಕೊಂಡು. ಸದಾ ನೀನು ನ್ಯಾಯವಾಗಿ ತಂದು ಕೊಡೋದ್ ಕಲಿ. ವಾರಕ್ಕೆ 3 ಸತಿನೂ ಕೇಳ್ತಾಳೆ, 4 ಜೊತೆನೂ ಕೇಳ್ತಾಳೆ, ಬಟ್ಟೆ ತಂದು ಕೊಡ್ಬೇಕು ನೀನು. ಗಂಡ್ಸಲ್ವಾ ನೀನು? ಸಂಪಾದನೆ ಮಾಡಿ ಹೆಚ್ಚಾಗಿ.
ಏ ಅದರ ಬ್ಯಾಂಕಿಂಗ್ ಕೊಳ್ಳೆ ಹೊಡಿಬೇಕಷ್ಟೇ.
ಒಡೆಗೂ ಕೊಳ್ಳೆನೆ ಹೊಡೆಯಗು ನಮ್ಗೇನತ್ತೆ, ಬ್ಯಾಂಕ್ ಕೊಳ್ಳೆ ಹೊಡಿದಾರೆ, ದರೋಡೆ ಮಾಡು, ಕಳ್ತನ ಮಾಡು, ಅದಕ್ಕೆ ನಾವೇನು ಮಾಡಕ್ಕದದು? ಆವತ್ತು ಗೊತ್ತಿತ್ತಿಲ್ವ ನನ್ನ ಮಗಳು ರೀಲ್ಸ್ ಮಾಡೋದು? ಇವತ್ತು ರೀಲ್ಸ್ ಮಾಡ್ತಾಳೆ ನಿನ್ನ ಮಗಳು ಅಂತೀಯಲ್ಲ, ಆವತ್ತು ಗೊತ್ತಿತ್ತಿಲ್ವಪ್ಪ ನಿನಗೆ ನನ್ನ ಮಗಳು ರೀಲ್ಸ್ ಮಾಡೋದು? ಬಂದು ಜೊತೆಲಿ ಕುಣಿತಿದೆ. ನಾನು ಅಯ್ಯೋ ಏನೋ ಆಂಟಿ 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 ಅನ್ಕೊ ಮನೆಗೆ ಬರ್ತಾನಲ್ಲ, ಅದು ನನ್ನ ಮಗಳನ್ನ ಅದ್ಗರ್ಸ್ಕೊಳುತ್ತೆ ನೀನು. ಎಷ್ಟು ಜನ ಬಂದು ಕೇಳ್ತಿದ್ರು ನನ್ನ ಮಗಳನ್ನ, ಚಂದ್ರಳಿ ಚೆಲ್ವಿ ಹಂಗವಳೆ ಅಂದ್ಬಿಟ್ಟು ಬಂದ್ಬಿಟ್ಟು ನನ್ನ ಮಗಳು ಹಾಳು ಮಾಡ್ಬಿಟ್ಟು ಇವತ್ತು ಏನಕ್ಕೆ ಅಂದ್ ಮಳ್ಳಂಗೆ ಆಡ್ಬಿಟ್ರೆ ಯಾರು ಕೇಳೋರು ನಿನ್ನ ಮಾತಾ, ಯಾರು ಕೇಳೋರು ಅಂತ? ಅವತ್ತು ರೀಲ್ಸ್ ಮಾಡಕ್ ನೀನು ಜೊತೆಲಿ ಕುಣಿತಿದ್ದೆ ತಾನೆ, ಇವತ್ತು ಕುಣ್ಕೊಂಡಿರು, ಹಂಗೆ ಕುಣ್ಕೊಂಡಿರು ನನ್ನ ಮಗಳನ್ನ. ನನ್ನ ಮಗಳನ್ನ ರೀಲ್ಸ್ ಮಾಡ್ಬೇಡ ಅಂತ ಹೇಳಕ್ ನೀನ್ಯಾರು? ನೀನ್ ಯಾಕೆ ಹೇಳಿ ನನ್ನ ಮಗಳು ರೀಲ್ಸ್ ಮಾಡ್ಬೇಡ ಅಂತ ನೀನು ಯಾವ ನೀನು ಹೇಳಕ್ಕೆ? ನನ್ನ ಮಗಳಿಗೆ ವಾರಕ್ಕೆ 4 ಜೊತೆ ಬಟ್ಟೆನೆ ತಕೊಟ್ಟು ಸಾಕಿರೋದು ನಾನು. ಎರಡು ಒಬ್ಳು ಮಗಳು ಸೋಕೆಗಿರ್ಲಿ ಅಂದ್ಬಿಟ್ಟೆ ನಾನು ಬೇಕಾದಂಗೆ ಮಾಡಿರೋದು ನಾನುವೇ, ಸರಿಯಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನನ್ನ ಮಗಳು. ನನ್ನ ಮಗಳನ್ನ ಆವತ್ತಿಂದ ಸೋಕೆಯಿಂದ ಸಾಕಿರೋದು, ಇವತ್ತು ಸೋಕೆಗೆ ಇರಬೇಕು ಅವಳು. ಓ ನೀನು ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು ಬಿಕಾರಿಂಗಿರಕ್ಕದ ನನ್ನ ಮಗಳು. ಹೇಳ್ತೀಯಲ್ಲ ನೀನು, ಕೆಲಸ ಮಾಡಿಸ್ದಂಗೆ ಸಾಕಿರೋದು ನಾನು. ಅವಳು ಮಾಡಿ ಇಕ್ಕಿದ್ನ ತಿನ್ನೋದ್ ಕಲಿ ನೀನು. ನೀನೇನು ಪುರಾಣ ಆಡೋದು? ತಂದಾಕು, ಕಟ್ಕೊಂಡಿರೋ ತಂದಾಕ ಗೊತ್ತಿಲ್ವಾ? ಅವಳೇ ಕೆಲ್ಸಕ್ಕೆ ಹೋದಳು, ನೀನೊಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು.
ನೋಡಿ, ನಾನು ಅವಳು ತಂದು ಹಾಕಕ್ಕಾಯ್ಕಿಲ್ಲ. ನಾನು ಅಡುಗೆ ಗಿಡ್ಗೆ ಮಾಡ್ಕೊಂಡು ಮನೇಲಿ ಇರ್ತೀನಿ, ಅವಳು ಹೋಗಿ ಕೆಲಸ ಮಾಡ್ಕೊ ಬರಲಿ.
ಹ್ಞೂ ನೀನು ಹೇಳ್ದಲ್ಲ ಈಗ ಹೇಳ್ತೇವೆ ಅವಳಿಗೆ ಬ್ಯಾಗ್ನ ತಗೊಂಡು ಹೋಗಬೇಕು ಕೆಲ್ಸಕ್ಕೆ ಅಂದ್ಬಿಟ್ಟು. ನೀನು ಹೇಳಿದ್ದು ದೊಡ್ಡ ಅಂತ.
ಹೇಳಿನಾದ್ರು ಗೊತ್ತಾಯ್ತದೆ ಆಮೇಲೆ ಮುಂದಕ್ಕೆ ಏನು ಎಂತು ಅಂತ.
ಏ ಎಲ್ಲ ಮಾಡಿ ನೀನು ಏನು ಮಾಡಿ ಅಂತ?
ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ನನ್ನ ಕಾಪಿ ಪಾಸು ಆಮೇಲೆ ಕೆಟ್ಟ ಮನ್ಸಾಗ್ಬಿಡ್ತೀನಿ ನಾನು.
ಕೆಟ್ಟ ಮನ್ಸ್ನಾಕಲ್ಲ, ಅದಕ್ಕೆ ನನ್ನ ಮಗಳನ್ನ ನೀನು ರೇಪ್ ಮಾಡ್ಬಿಟ್ಟು ಟೇಷನ್ಗೆ ಹೋಗಿ ಮದುವೆ ಆಗಿದ್ದು ನೀನು. ನನ್ನ ಮಗಳು ಬಾಳ ಹಾಳು ಮಾಡಿದ್ದು. ಏನ್ ಕಂಡವ್ರು ಅನ್ಕೊಬಿಟ್ಟಿದ್ಯಾ? ಅಯ್ಯ ಸದಿ ಮಗಳನ್ನ ಹದ್ಗೆಡ್ಸಿದ್ರು ಅವಳು ಲೆಕ್ಕಕ್ಕೆ ತಗೊಳ್ಳಿಲ್ಲ. ನನ್ನ ಮಗಳು ಕಾಯ್ಕೊಂಡ್ ಕೂತಿದ್ಲು ನಿನ್ ಜೈಲಿನ ಬರಗಂಟ.
ನಾನು ಅವನ್ನೇ ಮದುವೆ ಆಗ್ತೀನಿ ಅಂದ್ಬಿಟ್ಟು ಅದು ನಿಯತ್ತಿದ ನಿನಗೆ. ಹಾಂ, ಮನ್ಸೊಬ್ಬನಿಗೆ ದೇಹ ಒಬ್ಬನ್ ಕೊಡ್ಬಾರ್ದು ಅಂದ್ಬಿಟ್ಟು ನನ್ನ ಮಗಳು ಕಾಯ್ಕೊಂಡು ಕೂತಿದ್ಲಲ್ಲ. ಅವಳು ಪ್ರೀತಿಸಿರೋಳು ಯಾವನ್ನ ಕಟ್ಕೊಂಡು ಕೇರ್ ನಗರದಲ್ಲಿ ಅವಳು ಮಜ್ವಾಗವಳೆ ಕೆಲಸ ಇರೋರು ಕಟ್ಕೊಂಡು ನೋಡು ಬಂದವನಿಲ್ಲ ನಮ್ಗೆ ಹೇಳಕ್ಕೆ.
ಅವಳು ಸುದ್ದಿ ಯಾಕೀಗ? ನಕ್ಷತ್ರ ಸುದ್ದಿ ಯಾಕೆ ಅಂತ
ಮಾತಾಡ್ತೀನಿ ನಾನು. ನಮ್ಗೆ ಹೊಟ್ಟೆ ಉರಿತದ ನಮಗೆ. ಇವತ್ತು ಅವಳು ಚೆನ್ನಾಗವಳು, ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಹಾಂ, ಅವಳು ಆರಾಮಾಗಿ ದೊಡ್ಡ ಶ್ರೀಮಂತರ ಮದುವೆ ಆಗಿ ಅಚ್ಚುಕಟ್ಟಾಗಿ ಅವಳ ಗಂಡ ಮನೆ ನನ್ಗೆ ಎಷ್ಟು ಹೊಟ್ಟೆ ಉರ್ದದು? ಏರ್ಕುಳು ಮುರ್ಕುಳು ಮನೇಲಿ ಅವಳ ನನ್ನ ಮಗಳು ನನ್ಗೆ ಎಷ್ಟು ಹೊಟ್ಟೆ ಉರ್ದದು? ಹೇಳಕ್ ಬಂದ್ಬಿಡ್ತೀಯಲ್ಲ ನೀನು, ಮಾತೆ ತೋರ್ಸಾಕು ಜಗಳಕ್ಕೆ ಬತ್ತೀಯಲ್ಲ. ನನ್ನ ಮಗಳು ಕೆಲಸ ಮಾಡ್ಬಿಟ್ಟು ತಂದಾಕ್ಬೇಕಾ ತೀಟೆ ಬಂದು ಅವಳಿಗೆ ತಂದಾಕಕ್ಕೆ? ಗುಲಾಮ್ ನನ್ನ ಮಗನೇ, ಹೊಸಿನೇ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನು ಮಾಡಿರೋ ಗನದರಿ ಕೆಲಸಕ್ಕೆ ಕಂಪ್ಲೇಂಟ್ ಕೊಟ್ಟುಟನು ನನ್ನ ಮಗಳನ್ನ. ನೀನು ಹಂಗಿರು ಹಿಂಗಿರೋದೇ ಹೇಳಂತ ದಕ್ಷಸ್ತಿ ಯಾಕ್ಲ ನಿನಗೆ? ಯಾಕೆ ಹೇಳಿ ನೀನು? ಯಾಕೆ ಹೇಳಿ ಅಂತ ನೀನು ಏನು ಮಾಡ್ಸಕ್ಕಾಗಿದೀಯ ನೀನು? ನನ್ನ ಮಗಳು ಭಾಳ ಹಾಳು ಮಾಡ್ದೆ ನೀನು ಗುಲಾಮ್ ನನ್ನ ಮಗನೇ. ಮಾತಾಡ್ತಾನೆ ಮಾತಾ. ಯಾಕ್ಲ ಮಾತಾಡಿ ನೀನು? ಯಾಕೆ ಮಾತಾಡಿ ನೀನು?
ಅಷ್ಟ ಕರ್ಕೊಂಡು ಹೋಗಮ್ಮ ನಿನ್ನ ಮಗಳನ್ನ, ಕರ್ಕೊಂಡೋಗಿ ನೀನೇ ಸಾಕೋಗು. ನಾನು ಸಾಕಕ್ಕೆ ಹೇಳ್ದಂಗೆ ನಾನೇ ಬರ್ಬಂದಿಲ್ಲ. ಅವಳು ಹೇಳ್ದಂಗೆ ನಾನು ಕುಣಿಯೋಕ್ಕಾಕಿಲ್ಲ. ನಾನು ಹೇಳ್ದಂಗೆ ಇದ್ದರೆ ಇರಲಿ, ಇಲ್ಲಾಂದ್ರೆ ಹೋಲಿ. ಇಲ್ಲ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡು ಮನೆ ಇರ್ತೀನಿ ಅಂದರೆ ಇರಲಿ, ರೀಲ್ಸು ಪಾಲ್ಸು ಬಿಟ್ಬಿಟ್ಟು. ಇಲ್ಲ ನಾನು ಅಡುಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರ್ತೀನಿ, ಅವಳು ಕೆಲ್ಸಕ್ಕೆ ಹೋಲಿ. ಅದ್ರ ಮೇಲೆ ನಾನು ಏನು ಮಾಡೋಕ್ಕಾಗಿಲ್ಲ.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ನೀನು ಎತ್ತಿ ಬಳಸ್ತೀಯ ನೀನು. ಮಾನ ಮರ್ಬೋದಿಲ್ಲ ನನ್ನ ಮಗನೇ. ಮಾತಾಡ್ತಾನೆ ಮಾತಾ ಏನೋ ಕಡೆ ದೊಡ್ಡದಾಗಿ. ನೀನು ಬಾಲ್ಸ ಎತ್ತಿಲ್ದಾರೆ ಕಳಿಸ್ಲ, ನಾನು ಕರ್ಕೊ ಹೋಯ್ತೀನಿ ನನ್ನ ಮಗಳನ್ನ. ನನ್ನ ಮಗಳೇ ನನ್ಗೆ ಬಾರಾಗಿಲ್ಲ ಕತೆ.
ಯಾರಾಗಿಲ್ವಾ ಮತ್ತೆ ಹೋಗಿ ಕರ್ಕೊಂಡು ಈಗೇನು ಮಾತಾಡ್ತಿದ್ದೀನಿ ನೀನು?
ಆಯ್ತು ಆಯ್ತು ಬಿಡು, ಕರ್ಕೊ ಹೋಯ್ತೀನಿ. ಕರ್ಕೊಂಡು ಹೋಗಕ್ಕೆ ನನಗೂ ಗೊತ್ತು ಕಣ. ನಿನ್ ಕೈಲಿ ಹೇಳಿ ಕೇಳಿ ಕರ್ಕೊಂಡು ಹೋಗ್ತಿಲ್ಲ ನಾನು. ನನ್ನ ಮಗಳು ಸಾಕಕ್ಕೆ ನಂಗೇನು ಕಷ್ಟ ಆಗಿರಕ್ಕಲ್ಲ. ಅವತ್ತು ಹೊಟ್ಟೆ ಹಿಡಿತಿತ್ತು, ಇವತ್ತು ಮನೆ ತೆಕ್ಕಿವಲ್ಲ. ಕರ್ಕೊಂಡೋಗಿ ಸಾಕ್ತೀನಿ ಕಣ್, ಕುತ್ಕಲ. ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಜಾಸ್ತಿ ಮಾತಿಗೆ ತಡೆದು ಸರಿಯಾಗಿ ಇಳಿಸ್ಬಿಡ್ತೀನಿ ನಿನ್ಗೆ. ಓಲೆ ರೆಡಿ ಆಗೋಲೆ ಓಲೆ. ಅವ್ನ ಗಂಡ ಅಂತ ಇಲ್ಲಿ ದರ್ಸಿಕ್ಕಿಲ್ಲ, ಹೋಗದ ಮನೆಗೆ. ಇಲ್ಲೇ ಹೋಗದ, ಹೋಗ್ ರೆಡಿ ಆಗೋಗು. ಸರಿ ಕಣಮ್ಮ, ಆಯ್ತು.
ಅಲ್ಲ ಕಣತೆ, ಎಲ್ಲಾರು ಮಗಳಿಗೆ ಬುದ್ಧಿ ಹೇಳ್ದಾನೆ ಬಿಟ್ಟು ನೀವು ಹಿಂಗೆ ಆಡ್ತಾ ಸರಿಯಾ ನೀವು?
ಯಾ ಬುದ್ಧಿ ಹೇಳರು, ಯಾ ಬುದ್ಧಿ ಹೇಳರು ಅಂತ ಹೇಳ್ತಾರ ಬುದ್ಧಿಯ. ನೀನ್ ಯಾವಾಗ ಬುದ್ಧಿ ಕಲ್ತಿದ್ದಿಲ್ಲ ಅದಕ್ಕೆ. ಮಗ ಬಿರ್ಬಿರ್ ರೆಡಿ ಆಗ್ಬಾ, ಹೋಗದ ತಂದಾಯ್ತು. ಮಗ ಮಗಿನೂ ರೆಡಿ ಮಾಡು. ಹ್ಞೂ ಸರಿ ಕಣಮ್ಮ, ಆಯ್ತು. ಆಚೆಲವನೇ ನೋಡು, ಕರ್ಕೊ ಅವನ್ವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.